ಕಮ್ಯುನಿಟಿಗಳ ಜೊತೆ ನಾವು ತುಂಬಾ ಕೆಲಸ ಮಾಡ್ತಾ ಇದ್ದೇವೆ. ಅವರು ಲ್ಯಾಂಗ್ವೇಜ್ ಪಿಕ್ ಮಾಡಿ ನಮ್ಗೆ ಗೊತ್ತಿಲ್ಲದೆ ಅದು ಸಬ್ ಕಾನ್ಶಿಯಸ್ ಸ್ಟೋರ್ ಆಗ್ತಾ ಇರುತ್ತೆ. ನೀನು ಅದನ್ನ ಕ್ರಿಯೇಟಿವ್ ಪ್ರೋಸೆಸ್ ಅಲ್ಲಿ ಬರ್ಸಕ್ ಹೋದಾಗ ಅದು ಆಫರ್ ಮಾಡುತ್ತೆ, ಏ ನಾನು ತಗೋ, ನಾನು ಬಳಸು ಅಂತ ಹೇಳೋದು. ನೀವು ಕೇಳಿಸ್ಕೊಂಡೇ ಇಲ್ಲ, ಅದು ಓದ್ಕೊಂಡಿಲ್ಲ, ಎರಡೂ ಇಲ್ಲದ್ರೆ ಹೇಗಿರುತ್ತೆ? ಪದ ಪದ ಆ ಪದ ಬಳಸಕ್ಕೆ ಸಾಧ್ಯನೇ ಇಲ್ಲ. ಆ ಎರಡು ಪದಗಳಿದ್ರೆ ನೀವು ಅದನ್ನು ಕಂಬೈನ್ ಮಾಡಿ, ಈಗ ಅಗ್ನಿ ನಿನ್ ಪದ ಗೊತ್ತಿಲ್ಲ, ಹಂಸ ನಿನ್ಗೆ ಗೊತ್ತಿಲ್ಲ, ನೀನು ಯಾವುದೋ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದಕ್ಕೆ ಅಗ್ನಿ ಹಂಸ ಅಂತ ನೀನು ಮಾಡ್ಬೋದು. ಬಟ್ ನೀನು ಅಗ್ನಿ ಗೊತ್ತಿರ್ಬೇಕಲ್ಲ, ಇವಾಗ ಕಿಚ್ಚು ಗೊತ್ತಿರ್ತಿತ್ತು ಅಗ್ನಿ ಬದಲಾಗಿ ನೀನು ಹಂಸ ಕಿಚ್ಚ ಹಂಸ ಅಂತ ಮಾಡೋಕ್ಕಾಗಲ್ಲ. ಸೊ ಹಿಂಗಾಗಿ ಅದನ್ನ ಈ ಥರದ ಒಂದು ನನ್ನ my observation and my also suggestion to poets, they have to build enormous words, ಇದನ್ನ ಸ್ಟೋರ್ ಅದನ್ನ ಸ್ಟೋರೇಜ್ ಅನ್ನೋದು ಮಾಡ್ಕೋಬೇಕು. They have to build huge vocabulary. ಅದು ಏನು ಪ್ರಯೋಜನಕ್ಕೆ ಬರ್ತದೆ ಅಂತಲ್ಲ, ಸುಮ್ಮನೆ ವೊಕ್ಯಾಬ್ಯುಲರಿಯನ್ನು ಬೆಳೆಸೋದನ್ನ, ಹೊಸ ಪದಗಳನ್ನು ಕೇಳ್ಕೊಂಡು ಕೇಳಿ ಏನೇನೆಲ್ಲ ಆಗ್ತದೆ.
ನೀವು ಹೇಳಿದ್ರಲ್ಲ ಎಂಗೇಜ್ಮೆಂಟ್ ಅಂತ ಹೇಳಿ, ಕುವೆಂಪು ನನಗನ್ಸುತ್ತೆ ಕುವೆಂಪುರವರು ಆಲೋಚನೆ ಮಾಡ್ತಾ ಇರೋದೇ ಆ ಪದಗಳ ಮೂಲಕ ಅನ್ಸುತ್ತೆ. ಅವ್ರು ಪೊಯೆಟ್ರಿ ಬರ್ದಾಗ, ನಾವೆಲ್ಸ್ ಬರ್ದಾಗ, ಕತೆ ಬರ್ದಾಗ, ಮತ್ತು ಇವನ್ ಭಾಷಣ ಮಾಡಿದಾಗ, ಮತ್ತು ಪ್ರಬಂಧಗಳು ಬರೆದಾಗಲೂ ಕೂಡ ಪದಗಳು ಈ ತರದ್ದು ಬೇರೆ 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 ವೆರೈಟಿ ಪದಗಳನ್ನ ತರ್ತಾರೆ. ಆಮೇಲೆ ನೀವು ಆಗಲೇ ಕುಮಾರವ್ಯಾಸನ ಪ್ರಸ್ತಾಪ ಮಾಡಿದ್ರಲ್ಲ, ಕುಮಾರವ್ಯಾಸನ ಓದಿದ್ರೆ ಶಬ್ದ ದಾರಿದ್ರ್ಯ ಹೋಗುತ್ತೆ ಅಂತನೂ ಅವರು ಹೇಳ್ತಾರೆ ಆಕ್ಚುಲಿ.
ಅಲ್ಲಿ ವಚನಕಾರ ಓದ್ಕೊಂಡ್ರೆ ಸಾಕು.
ಹಾ,
ಕುಮಾರವ್ಯಾಸನ್ನಾದ್ರೂ ದಿನಕ್ಕೊಂದು ಪದ್ಯ ಓದ್ರಿ, ನಿಮಗೆ ಒಂದು ಸಲಹೆ.
ಹೌದು.
ಕುಮಾರವ್ಯಾಸ ಓದಕ್ಕೆ ಬಹಳ ಸರಳವಾಗಿ ಓದ್ಬೋದು ಅದನ್ನ ನೀವು ಕುಮಾರವ್ಯಾಸನ. ಇಲ್ಲ ಅಂತಂದ್ರೆ ವಚನಗಳಂತೂ ಓದ್ಕೋಬೋದಾ?
ಸರ್ ಅದು ಕಷ್ಟ ಆಗ್ತಾ ಇದೆ ಸರ್, ಅಲ್ಲಿರೋದು ಸರ್ ನಾವು.
ಸರ್ ಈಗ
ವಚನಗಳು ಓದೋದು ಕಷ್ಟನ
ಸರ್ ಈ ಪೊಯೆಟ್ರಿ ಜೊತೆ ನಾವೀಗ ಹೆಚ್ಚು ಮಾಡರ್ನ್ ಪೊಯೆಟ್ರಿ ತಗೋತಾ ಇದೀವಿ.
ಅಂದ್ರೆ ನೀವು ತುಂಬಾ ಈಸಿ ಆಗಿರೋ ವಚನಗಳನ್ನ ಓದಿದ್ರೆ ಓದ್ತೀವಿ
ನಾವ್ ಯಾಕೆ ಈಗ ಕುಮಾರವ್ಯಾಸನ ಕಥೆನೋ ಅಥವಾ
ಅಲ್ಲಲ್ಲ, ನೀವು ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಬರ್ತದೆ ನನಗೆ ನೀವು ಎಂಗೇಜ್ಮೆಂಟ್ ಅದನ್ನ ಹೇಳಿ.
ಅದು ಸ್ವಲ್ಪ ಮಿಸ್ ಆಗ್ತದೆ ಸರ್.
ನೀವು ಬಸವಣ್ಣನ ವಚನಗಳು ಇಲ್ಲಿಂದ ಶುರು ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಯಾವ್ದಿಂದ ಕಳಬೇಡ ಕೊಲಬೇಡ ಅಂತ ಶುರು ಮಾಡ್ತಿದ್ರೆ ಅದು ಹೋಗ್ತದೆ. ಬಸವಣ್ಣನಲ್ಲೇ ಡಿಫಿಕಲ್ಟ್ ಸ್ಟ್ರಕ್ಚರ್ಸ್ ಇದೆ.
ಅಲ್ಲಿಗೆ ಹೋಗಕ್ ಆಗ್ತಿಲ್ಲ.
ಅಂದ್ರೆ ಅಲ್ಲಿ ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಹೋಗಿ. ಈಗ ದರೆ ಹತ್ತಿ ಉರಿದಡೆ ನಿಲ್ಲಬಾರದು, ನಿಲ್ಲಬಹುದಲ್ಲದೆ ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲೂಬಾರದು. ಅವರು ಪರಸ್ಪರ ದರೆ ಹತ್ತಿ ಒಲೆ ಹತ್ತಿ, ಆಮೇಲೆ ಅದನ್ನ ಮಾಡ್ತಾ ಮಾಡ್ತಾ ಹೋದ್ರೆ ಇದು ಸೆಕೆಂಡ್ ಲೆವೆಲ್ ಬಸವಣ್ಣನಿಗೆ ಆಯ್ತಾ. ಎನ್ನ ತಲೆ ಶಿರವೇ ವನ್ನ ಕಲಶ ಇವೆಲ್ಲ ಕೊಳಬೇಡ ಕೊಲಬೇಡ ಇವೆಲ್ಲ ಒಂದು ರೇಂಜಿನ ಪದ್ಯ. ಇದು ನಾನು ಹೇಳಿದ್ದು ಎರಡನೇ ರೇಂಜ್, ಯಾವುದು ದರೆ ಹತ್ತಿ ಉರಿದು. ಮೂರನೇ ರೇಂಜ್ ಮನೆಯೊಳಗೆ ಮನೆಯೊಳಗೆ ನಿದ್ದಾನೋ ಇಲ್ಲವೋ ಅಂತ, ಅದೊಂದು ತುಂಬಾ ಅಬ್ಸ್ಟ್ರಾಕ್ಟ್ ಆಗಿರುವಂತ ಒಂದು ಎಕ್ಸ್ಪ್ರೆಷನ್ ಹೋಗ್ತಾರೆ ಅವರು. ಹೀಗೆ ವಚನಗಳಲ್ಲೇ ನೀವು ಒಂದೊಂದೇ ಹಂತವನ್ನು ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ವೊಕ್ಯಾಬುಲರಿ ಕೂಡ ತನಗೆ ತಾನೇ ಬಿಲ್ಡ್ ಆಗ್ತಾ ಬಿಲ್ಡ್ ಆಗ್ತಾ ಹೋಗುತ್ತೆ.
ಅಲ್ಲ, ನಾವು ಓದುವಾಗ ವಿಚಾರಗಳು ಮನಸ್ಸಲ್ಲಿ ಇಟ್ಕೊಂಡು ಓದ್ತೀವಿ ಸರ್.
ಹಂಗಾಗಿ ವೊಕ್ಯಾಬುಲರಿ ನಮ್ಮ ಹುಡುಗರಿಗೆ ಭಾಷೆ ಪದಗಳಿಗೆ ಓದ್ಬೇಕು.
ಭಾಷೆ ಹೆಚ್ಚು ಗಮನ ಕೊಡ್ತಾ ಇಲ್ಲ ಅಲ್ವಾ? ಅದೇ ಅದೇ ಪದಗಳು
ಭಾಷೆಗೆ ಯಾರು ಗಮನ ಕೊಟ್ಟು, ಕವಿತೆ ಓದೋರು ಕೂಡ ಅರ್ಥಕ್ಕಾಗಿ ಓದ್ತಾರೆ ಹೊರತು ಪದಗಳಿಗಾಗಿ ಓದಲ್ಲ.
ಭಾಷೆ ಪದ.
ಆ ಶಬ್ದ ಅರ್ಥ ಆಗೋದು.
ನಾ ಇದನ್ನು ಶುರು ಮಾಡಿದಾಗ ನಾವು ಹೇಳಿದ್ದು ಪದವೇ ಮುಖ್ಯ ನಮಗೆ.
ಸರ್, ಇನ್ನೊಂದು, ನಾವು ಹೆಚ್ಚೀಗ ಮಾಡರ್ನ್ ಪೊಯೆಟ್ರಿ ತಗೊಂಡ್ ಚರ್ಚೆ ಮಾಡ್ತಾ ಇದೀವಿ, ಇತ್ತೀಚಿನವ್ರನ್ನ ತಗೊಂಡ್ ಚರ್ಚೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನೀವು ಹೇಳಿದ ಕುಮಾರವ್ಯಾಸನ ಪದ್ಯನೋ ಅಥವಾ ಒಂದು ವಚನದ್ದು ಅಥವಾ
ರೆಡಿಯಾಗಿ ಬರ್ಬೇಕು, ಯಾರೋ ಒಬ್ಬ ರೆಸ್ಪಾನ್ಸಿಬಿಲಿಟಿ ತಗೋಬೇಕು.
ಅದಕ್ಕೊಂದು ಪೂರಕವಾದ ಒಂದು ಪಠ್ಯದ ತರ ಒಂದು ಓದ್ಬೇಕು.
ಈಗ ಒಂದು ಒಬ್ಬರು ಈಗ ಒಂದು ದೇವರಾಜ ಅಂತವನು ಇನ್ನೊಂತವನು ಪ್ರತಿ ಕಾವ್ಯ ಕಾರಣದಲ್ಲಿ ಒಂದು ಕುಮಾರವ್ಯಾಸನ ವಚನವನ್ನು, ಇದನ್ನು ಷಟ್ಪದಿಯನ್ನು ನಾನು ಓದಿ ವಿವರಿಸ್ತೇನೆ. ಇದಕ್ಕೆ 5 ಮಿನಿಟ್ಸ್ ಅಷ್ಟೇ ಟೈಮ್ ಇರೋದು, 5 ನಿಮಿಷ ಅಂತ ಮಾಡ್ತಾ ಹೋಗ್ಬೇಕು.
ಹೌದು ಹೌದು, ಈಗ ಹೌದು ಸರ್, ಹೌದು.
ಅದೊಂದು ಕಲ್ಚರ್ ಬೆಳೀತಾ ಹೋಗ್ಬೇಕು.
ಅದು ಪೂರಕ, ಈಗ ಪೂರಕವಾದ.
ಅಲ್ಲ, ಇದ್ರ ಜೊತೆಗೆ ನಾವು ಇದನ್ನ ಮಾಡ್ಬೋದು ಸರ್. ನೆಕ್ಸ್ಟ್ ನನ್ಗೆ ಇವರು KVN ಅವರಿಂದ ಒಂದು ಪೊಯೆಟ್ರಿ ಪಾಠ ಕೇಳಿಸ್ಬೋದ ನಾವು?
ಫಸ್ಟ್ ಅದನ್ನೇ ಬೇಡ ಅಂದಿದ್ದು.
ಅಲ್ಲ, ಇನ್ಮೇಲೆ ಹೆಂಗೋ ಒಂದಷ್ಟು.